ಎಲ್ಲಿ ನೋಡಿದ್ರು ನಿಮಗೆ ಫಾರಿನರ್ಸ್ ನನ್ನೇ ಕಾಣಕ್ ಸಿಗ್ಬೋದು. ನೋಡಿ, ಈ ರೀತಿ ಜಾಕೆಟ್ಸ್, ಆಮೇಲೆ ಡ್ರೆಸ್. ಸೊ ನಮ್ಮ ಬೆಬೆಟೆಗೆ ಈ ತರದೊಂದು ಬೇಕಂತೆ. How much it is? किया आपने किया वो एम्ब्रॉयडरी पूरा? Wow, nice. So hello guys, welcome back to my channel. ನಾನು ಮತ್ತೆ ಬೆಬಟೋ ಇವಾಗ ಅರಂಬೋಲ್ ಸ್ಟ್ರೀಟ್ ಅಲ್ಲಿ, Night market ಅಂತೆ, ಅರಂಬೋಲ್ ನೈಟ್ ಮಾರ್ಕೆಟ್ ಅಲ್ಲಿ ಇದ್ದೀವಿ.
Night market.
ಸೊ ಎಲ್ಲಿ ನೋಡಿದ್ರು ನಿಮಗೆ ಫಾರಿನರ್ಸ್ ನನ್ನೇ ಕಾಣಕ್ ಸಿಗ್ಬೋದು. ಫುಲ್ ಈ ತರ ಡ್ರೆಸ್ ಶಾಪ್ಗಳು, ಆಮೇಲೆ ಸ್ಲಿಪ್ಪರ್ ಶಾಪ್ಗಳು. ನೋಡಿ, ಈ ರೀತಿ ಜಾಕೆಟ್ಸ್, ಆಮೇಲೆ ಡ್ರೆಸ್, ಈ ತರದೇ ಜಾಸ್ತಿ. ಆಲ್ಮೋಸ್ಟ್ ಎಲ್ಲರೂ ಫಾರಿನರ್ಸ್ ಇರ್ತಾರೆ ಈ ಏರಿಯಾದಲ್ಲಿ ಆಕ್ಚುಲಿ. ಸೊ ನಮ್ಮ ಬೆಬೆಟೆಗೆ ಈ ತರದೊಂದು ಬೇಕಂತೆ. How much it is?
Four two, including pant.
Including seven hundred for pant pant and shirt.
Seven hundred. Pant and shirt.
For the T shirts how much?
Four fifty, five hundred, three hundred. ഇത് നാളെ രാവിലെ
So so you आप किया आपने किया वो एम्ब्रॉयडरी पूरा? अच्छा है. ಸೊ ನಾಳೆ ನೋಡ್ಕೊಳ್ಳಿ. ಸೊ ನಾಳೆ ಬಂದು ಕಮ್ಮಿಗಿದ್ರೆ, ಬೇರೆ ಎಲ್ಲಾದ್ರೂ ಕಮ್ಮಿಗಿದ್ರೆ ನಾವು ಇದನ್ನ ಡ್ರಾಪ್ ಮಾಡ್ತೀವಿ, ಇಲ್ಲ ಅಂದ್ರೆ.
കളിയാ.
ವಾವ್, ನೈಸ್. ಹೇಗಿದೆ ನೋಡಿ ಆಂಬಿಯನ್ಸ್, ಸಖತ್ತಾಗಿದೆ ಅವರು. ಫಾರಿನರ್ಸೇ ಶಾಪ್ಗಳನ್ನ ಇಟ್ಟಿದ್ದಾರೆ ಆಕ್ಚುಲಿ. ಇಲ್ಲಿ ಗಾಡಿ, ಇದು ಲೇಡೀಸ್ ಅಲ್ಲ,
ഇത് ഗ്ലോയിങ് ആണോന്ന് വെച്ചാലേ.
ಲೇಡೀಸ್ ಅಲ್ಲೇ, it's completely ladies ನ.
ചെരുപ്പ് ഇവിടെ ഉണ്ടായിരുന്നു.
ಇಬ್ಬರು ರಫ್ ಆಯ್ತು ಇಡಾನಲ್ಲ. ನೋಡಿ ಏನೇನ್ ಇಟ್ಟಿದ್ದಾರೆ ಅಂತ. ಸೊ ಸಖತ್ತಾಗಿದೆ ಬ್ಯಾಗ್ಸ್ ಎಲ್ಲ.
So what about food, bro? Where can
ഇവിടെ ഇവിടെ really വീട്ടിൽ എവിടെ
So ಇವಾಗ ಫುಡ್ಡಿಗೆ ಏನ್ ಮಾಡೋಣ ಅಂತ ಪ್ಲಾನ್ ಆಗ್ತಾ ಇದ್ದೀವಿ.
Can I know the your brand? ഇൻസ്റ്റാഗ്രാമിലൊക്കെ ഉള്ളതാണോ?
ಓ
ഇത് ദേഹം മൊത്തം ടാറ്റു, മുഖം മൊത്തം ടാറ്റു ചെയ്യോ?
ಓಕೆ, ಕ್ಯಾಮರಲ್ಲೂ ಕ್ಯಾಪ್ಚರ್ ಆಯ್ತು ನಂಗೆ. ಓಕೆ, ಫುಲ್ ಸ್ಪೈಸಸ್ ಮಾರ್ತಾ ಇದ್ದಾರೆ. ಸೊ I hope video ಇಷ್ಟ ಆಗಿದೆ ಅಂತ. ಇದೇ ತರ ಹೆಚ್ಚಿನ ವಿಡಿಯೋದಲ್ಲಿ ಪುನಃ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅದುವರೆಗೂ.